ಬಳ್ಳಾರಿ ತಾಲೂಕಿನ ಸಿರಿವಾರ ಗ್ರಾಮದಲ್ಲಿ ಹಾಲುಮತ ಸಮುದಾಯದ ಮುಖಂಡರು ಹಾಗೂ ಬಂಧುಗಳ ವತಿಯಿಂದ ಇದೇ ಆಗಸ್ಟ್ ಹನ್ನೆರಡರಂದು ಮಂಗಳವಾರ ಬಳ್ಳಾರಿ ಜಿಲ್ಲೆಯ ಹಾಲುಮತ ಸಮುದಾಯದವರು ಮುಖಂಡರ ಸಮ್ಮುಖದಲ್ಲಿ ಹಾಲುಮತ ಧರ್ಮ ಮತ್ತು ಪರಿಸರ ಜಾಗೃತಿಗಾಗಿ ಶ್ರಾವಣ ಯಾತ್ರೆಯ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಈ ಕಾರ್ಯಕ್ರಮವನ್ನು ಗುಲ್ಬರ್ಗಾ ವಿಭಾಗದ ತಿಂತಿನಿ ಬ್ರಿಡ್ಜ್ನ ಕನಕ ಗುರುಪೀಠದ ಪೀಠಾಧ್ಯಕ್ಷರಾದ ಪರಮಪೂಜ್ಯ ಶ್ರೀ ಸಿದ್ಧರಾಮಾನಂದ ಮಹಾಸ್ವಾಮೀಜಿಯವರು ಆಗಮಿಸಿ ಸಮಾಜದ ಗಣ್ಯರ ಸಮ್ಮುಖದಲ್ಲಿ ಸಸಿಗೆ ನೀರನ್ನು ಎರೆಸುವ ಮೂಲಕ ಉದ್ಘಾಟಿಸಿದ ನಂತರ ಪರಮಪೂಜ್ಯರು ಮತ್ತು ಸಮುದಾಯದ ಮುಖಂಡರು ಮಾತನಾಡಿದ್ದು ಹೀಗೆ. ಈ ಸಂದರ್ಭದಲ್ಲಿ ಪೂಜ್ಯ ಶ್ರೀಗಳಾದಂತಹ ಲಿಂಗದೇವರು ಮತ್ತು ಗೋವರ್ಧನಾನಂದ ಶ್ರೀ ಶರಣ ಬಸಯ್ಯ ಸ್ವಾಮಿಗಳು, ಅಷ್ಟೇ ಅಲ್ಲದೆ ಬಳ್ಳಾರಿ ಜಿಲ್ಲಾ ಕುರುಬ ಸಂಘದ ಅಧ್ಯಕ್ಷರಾದ ಪಿ ಎಲ್ ಗಾದಿಲಿಂಗನಗೌಡ, ಸಂಘಟನಾ ಕಾರ್ಯದರ್ಶಿಗಳು ಕೊಳಗಲ್ ಅಂಜಿನಿ, ಹಾಲುಮತ ಸಮಾಜದ ಹಿರಿಯ ಮುಖಂಡರಾದಂತಹ ಕೆ ಎ ರಾಮಲಿಂಗಪ್ಪ, ಕೆರೆ ಕೂಡಪ್ಪ ಮತ್ತು ಪಾಲಿಕೆ ಸದಸ್ಯರಾದ ಈರಮ್ಮ ಸುರೇಂದ್ರ, ಜನತಾ ಬಜಾರ್ ಅಧ್ಯಕ್ಷರಾದ ವೇಮನ್, ಬಾನಪುರ ಪಂಪನಗೌಡ, ಬಟ್ಟಿ ಈರೇಸ್ವಾಮಿ, ಜಾನೆಕುಂಟೆ ದೊಡ್ಡಬಸವ, ಶಿವಕುಮಾರ್, ಅಸುಂಡಿ ಪರಮೇಶಿ, ಎಸ್ ಜೆ ಕೋಟೆ ದೇವರಾಜು, ರವಿ ಕಾರಮಿಂಚಿ, ಬೆಳ್ಳಿ ಕಟ್ಟಪ್ಪ, ಮಾರಣ್ಣ, ಅಹಿಂದ ಜಿಲ್ಲಾಧ್ಯಕ್ಷರಾದ ಜೋಗಿನ ಚಂದ್ರಪ್ಪ, ಸಿರಿವಾರ ಹಾಲುಮತ ಸಮುದಾಯದ ಮುಖಂಡರಾದ ಪಿ ಶೇಖಲಿಂಗ, ಪಂಪನ ಜಿನಗಪ್ಪ, ಚಂದ್ರಪ್ಪ, ಕೋಳಿ ಶಂಕರಪ್ಪ, ಕೋಳಿ ಚನ್ನಬಸಪ್ಪ, ಓಂಕಾರಿ ಮರಿಲಿಂಗ ಮತ್ತು ಕೃಷ್ಣಪ್ಪ, ಎಚ್ ಶೇಖಲಿಂಗ, ಡಿ ಗಾದಿಲಿಂಗಪ್ಪ, ಭೀಮಲಿಂಗ, ಡಿ ಶಿವಣ್ಣ ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮಗಳ ಹಾಲುಮತ ಸಮುದಾಯದ ಮುಖಂಡರು, ಬಂಧುಗಳು ಹಾಗೂ ಮುಂತಾದವರು ಉಪಸ್ಥಿತರಿದ್ದರು. Bureau report Hemanth Raj, Surya news Kannada, Ballari.
ಅಣ್ಣ ತಮ್ಮ ಬಂಧು ಬಳಗಗಳ ಜೊತೆಗೆ ಪ್ರೀತಿಯಿಂದ ಮಾತಾಡ್ಕೊಂಡಿರೋದಕ್ಕೆ ಇವತ್ತಿನ ಹೆಣ್ಮಕ್ಳುಗಳು ನಮ್ಮ ಮನೆಗಳಲ್ಲಿ ತಯಾರಾಗ್ತಾ ಇಲ್ಲ. ಗಂಡ ಹೆಂಡತಿ ಅಷ್ಟೆ. ಹಾಗಾದರೆ ಮನುಷ್ಯನ ಬಂಧು ಬಾಂಧವ್ಯಕ್ಕೆ ಏನು ಬೆಲೆ ಬಂತು? ನಾವೆಲ್ಲ ಇಲ್ಲಿ ನಮ್ಮ ಯಾತ್ರೆ ಮಾಡಿರ್ತಕ್ಕಂತಹ ಉದ್ದೇಶ ಹಾಲು ಮತ ಧರ್ಮ. ಇವತ್ತು ಕುರುಬ್ರಿಗೆ ಅಷ್ಟೇ ಬಳಸೋದಿಲ್ಲ, ಇವತ್ತು ಕುರುಬ್ರಿಗೆ ಅಷ್ಟೇ ಇದು ಹಾಲು ಮತ ಧರ್ಮ ಅಂತ ಬಳಸ್ತಾರೆ. ಮೊದಲೆಲ್ಲ ಹಂಗಿರ್ಲಿಲ್ಲ. ಹಂಡೆ ವಜೀರರು, ಏನು ಕೂಡು ಒಕ್ಕಲಿಗರು, ಲಿಂಗಾಯತರ ಹಲವಾರು ಪಂಗಡಗಳು, ಯಾದವರು, ಬೇಡರು, ಈ ಎಲ್ಲಾ ಜನಾಂಗಗಳು, ಭಾರತೀಯ ಜನಾಂಗಗಳೆಲ್ಲವೂ ಸಹಿತನ ಒಂದು ಕಾಲದಲ್ಲಿ ಹಾಲು ಮತ ಧರ್ಮದವಾಗಿದ್ದು. ಇದು ನೀವು ಜ್ಞಾಪಕ ಇಟ್ಕೋಬೇಕು. ಇದಕ್ಕೆ ನೀವೇನಾದ್ರು ದಾಖಲೆ ಕೇಳ್ತೀರಿ ಅಂತಂದ್ರೆ ಶಂಭಾ ಜೋಶಿಯವರ ಹಾಲು ಮತ ದರ್ಶನವನ್ನ ನೀವು ನೋಡ್ಬೇಕು. ಅವರು ಬ್ರಾಹ್ಮಣರು. ಇಡೀ ದೇಶದ ಚರಿತ್ರೆಯನ್ನ ಹಲವಾರು ರೀತಿಯ ಚರಿತ್ರೆಗಳನ್ನ ಬರೀತಾರೆ. ಕರ್ನಾಟಕ ಅನ್ನುವುದೇ ಹಾಲು ಮತಸ್ಥರ ಕನ್ನಡ, ಕನ್ನಡಿಗರ ನಾಡು, ಕುರುಬರ ನಾಡು ಅಂತ ಅಲ್ಲಿ ಅಷ್ಟ್ರ ಮಟ್ಟಿಗೆ ಅವ್ರು ಹೇಳ್ತಾರೆ. ಪ್ರಜ್ಞೆ ಇಲ್ಲ ನಮಗೆ. ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸುಮ್ಮನೆ ಹೇಳಿಲ್ಲ, ಯಾರಿಗೆ ಇತಿಹಾಸ ಗೊತ್ತಿಲ್ಲ ಅವರಿಗೆ ಧೈರ್ಯ ಬರೋದಿಲ್ಲ, ಅವರು ಇತಿಹಾಸವನ್ನ ಕಟ್ಟೋದಕ್ಕೆ ಸಾಧ್ಯ ಇಲ್ಲ. ಶಂಭಾ ಜೋಶಿ ಅವರು ಇಡೀ ಭಾರತ ತುಂಬಾ ಓಡಾಡ್ತಾರೆ. ಏನಂತ, ಭಾರತದಲ್ಲಿ ಏನ್ ಚರಿತ್ರೆ ಐತಿ ಅದನ್ನ ಪುಸ್ತಕದಲ್ಲಿ ಬರಿಬೇಕು ಅಂತ ಅಂದ್ಬಿಟ್ಟು ಓಡಾಡ್ತಾರೆ.
ಎಲ್ಲಾ ಜಾತಿ ಜನಾಂಗದವರ ಧಾರ್ಮಿಕ ಪದ್ಧತಿಗಳನ್ನ ನೋಡ್ಕೊಂಡ್ ಬರ್ತಾರೆ. ಎಲ್ಲಾ ಜಾತಿ ಜನಾಂಗದವರು ಕಂಬಳಿ ಆಧಾರವಾಗಿ ಪೂಜೆ ಪುನಸ್ಕಾರ ಮಾಡ್ತಾರಲ್ಲ, ಕಂಬಳಿ ಬಿಟ್ಟು ಯಾರೂ ಇಲ್ಲ. ಅಷ್ಟೇ ಅಲ್ಲ, ಕುರುಬರ ಪೂಜಾರಿಗಳನ್ನ ಮುಂದಿಟ್ಕೊಂಡು ಹಲವಾರು ಕಡೆಗೆ ಬೋಣಿಗೆಗಳನ್ನ ಪೂಜೆ ಪುನಸ್ಕಾರಗಳನ್ನ ಮಾಡ್ತಾರಲ್ಲ. ಹಲವಾರು ಸಮುದಾಯದವರು ಮೈಲಾರಲಿಂಗನ ಭಕ್ತರಾಗಿದಾರಲ್ಲ, ಎಲ್ಲರೂ ಭಂಡಾರವನ್ನ ಇಷ್ಟಪಡ್ತಾರಲ್ಲ. ಭಾರತದ ದರ್ಶನ ಅಂತಂದ್ಬಿಟ್ಟು ಬರಿಬೇಕು ಅಂತ ಹೊರಟಂತಹ ಶಂಭಾ ಜೋಶಿಯವರು ಕೊನೆಗೆ ಆ ಪುಸ್ತಕಕ್ಕೆ ಹೆಸರಿಟ್ಟಿದ್ದು ಹಾಲು ಮತ ದರ್ಶನ ಅಂತ. ಭಾರತ ತುಂಬಾ ನಾನು ಓಡಾಡದೆ ಎಲ್ಲಾ ಜಾತಿ ಜನಾಂಗದಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ಕುರುಬರ ಸಂಬಂಧಗಳಿದಾವೆ, ಹಾಲು ಮತಸ್ಥರ ಸಂಬಂಧಗಳಿದಾವೆ ಅನ್ನೋದನ್ನ ಅವರು ಸಾಬೀತು ಮಾಡಿ ತೋರಿಸ್ತಾರೆ. ಮೈಲಾರಲಿಂಗನ ಪರಂಪರೆ. ಮೈಲಾರಲಿಂಗನಿಗೆ ಇವತ್ತು ಕುರುಬರಷ್ಟೇ ನಡ್ಕೊಳೋದಿಲ್ಲ, ಅಲ್ಲಿ ಗೊರವಪ್ಪಯ್ಯನವರಾಗಿ ಹರಿಜನರಿಂದ ಹಿಡಿದು ಬ್ರಾಹ್ಮಣರ ತನಕ ಮುಸಲ್ಮಾನರು ಸಹಿತನ ಹೋಗಿ ದೀಕ್ಷೆ ತಗೊಂಡು ಸೇವೆ ಮಾಡೋ ಪದ್ಧತಿ ಐತೋ ಇಲ್ಲೋ? ನೀವು ನೋಡಿದ್ರಿ, ಗೊರವಯ್ಯನ ದೀಕ್ಷೆ ತಗೊಂಡು ಸೇವೆ ಮಾಡ್ತಾರೆ. ಎಂಥ ಪದ್ಧತಿ! ಪ್ರಾಣಿಗಳನ್ನ ಹಿಂಸೆ ಮಾಡಬಾರ್ದು ಅನ್ನುವಂತಹ ಧರ್ಮ ಗೊರವಯ್ಯನವರ ಧರ್ಮ. ಸುಳ್ಳು ಹೇಳಬಾರ್ದು, ಪಶುಗಳನ್ನ ಹತ್ಯೆ ಮಾಡಬಾರ್ದು, ಕುಡಿಯುವ ಹಾಲು ಕುಡಿಯುವಂತಹ ಆಕಳ ಕರುವನ್ನ ಬಿಡಿಸಬಾರ್ದು, ಇಂತೆಲ್ಲವನ್ನ ದೀಕ್ಷೆ ಮುಖಾಂತರನ ಕೊಡ್ತಾರೆ. ಒಂದು ವೇಳೆ ಸುಳ್ಳು ಹೇಳಲೇಬಾರ್ದು ಅನ್ನುವಂಥದ್ದು ಅವರು ದೀಕ್ಷೆ. ಯಾವ್ದಾದ್ರು ಧರ್ಮದಲ್ಲಿ ಐತಾ? ನಮಗೆ ಕೆಲವರು ದಾರ ಕಟ್ತಾರೆ, ಅದೇ ದೀಕ್ಷೆ. ಕೆಲವರು ಏನೇನೋ ಆಗ್ತಾರೆ, ಅದೇ ದೀಕ್ಷೆ. ಲಾಂಛನಗಳೇ ಇವತ್ತು ದೀಕ್ಷೆ ಆಗಿದಾವೆ. ಆದರೆ ಆಚರಣೆಯನ್ನ ದೀಕ್ಷೆಯನ್ನಾಗಿ ಕೊಡುವಂತಹ ಧರ್ಮ ಯಾವ್ದಾದ್ರು ಐತೆ ಅಂದ್ರೆ ಅದು ಹಾಲು ಮತ ಧರ್ಮ, ಮೈಲಾರಲಿಂಗನ ಧರ್ಮ. ನೀನು ಸುಳ್ಳು ಹೇಳಬೇಡ, ಸುಳ್ಳು ಹೇಳಬೇಡ, ಹಿಂಸೆ ಮಾಡಬೇಡ, ಮೈಲಾರಲಿಂಗನ ಪರಂಪರೆ ಬರ್ತದೆ. ಸಮಯವನ್ನ ಅರ್ಪಿಸ್ಕೊಳ್ಬೇಕು, ನಮ್ಮ ಜೀವನ ಸಾರ್ಥಕ ಅಂತ ಹೇಳಿ ಈ ಹೇಳೋದಕ್ಕೋಸ್ಕರ ಈ ಯಾತ್ರೆಯನ್ನ ದೇವರ ಮೇಲೆ ಮೊದಲಿಗೆ ಭಕ್ತಿ, ಎರಡನೇದು ಹಾಲು ಮತ ಧರ್ಮ. ಹಾಲು ಮತ ಧರ್ಮ ತಂದೆ ತಾಯಿಗಳಿಗೆ ಗೌರವಿಸುವಂತಹ ಧರ್ಮ. ಯಾಕೆಂದ್ರೆ ಪಾರ್ವತಿಯ ಎದೆಹಾಲಿನಿಂದ ಜನಿಸಿದಂತಹ ಮುದ್ದವ್ವ ಮುದ್ದುಗೊಂಡನಿಂದ ಬಂದಿರುವಂತಹ ಪರಂಪರೆ. ತಾಯಿ ಮೊದಲನೇ ಮೊದಲನೇ ಸಂತತಿ ಅಂತಂದ್ರೆ ಶಿವನೇ ಕುರುಬ. ಈ ಕುರಿಯನ್ನ ಯಾರು ಕಾಯ್ತಾರೆ ಜಗತ್ನಾಗ? ಫಸ್ಟ್ ಈ ಭೂಮಿ ಮೇಲೆ ಕುರಿಯನ್ನ ಕಾದಾತ ಯಾರಪ್ಪ ಅಂದ್ರೆ ಶಿವ. ಶಿವ ಪಾರ್ವತಿಯರು. ಆ ಶಿವ ಪಾರ್ವತಿಯರ ಸಂತತಿನೇ ಇಡೀ ಮನುಕುಲ, ಇಡೀ ಭಾರತ ದೇಶದ ಮನುಕುಲ, ಕುರುಬ್ರಷ್ಟೇ ಅಲ್ಲ. ಹಾಗಾಗಿ ಶಿವಪಾರ್ವತಿ ನಮ್ಮ ಪೂರ್ವಜರೇ ಶಿವಪಾರ್ವತಿಯ ವಂಶದವರು. ಈ ಹಿನ್ನೆಲೆಯಲ್ಲಿ ಮನೆಗಿರೋ ತಂದೆ ತಾಯಿನೇ ನಮಗೆ ದೇವರು. ಹಾಗಾಗಿ ಹೆಣ್ಣು ಮಕ್ಕಳಿಗೆ ಸಮಾನತೆ ಕೊಟ್ಟಂತಹ, ಹೆಣ್ಣು ಮಕ್ಕಳನ್ನ ದೇವತೆಯ ಸ್ಥಾನದಲ್ಲಿ ಕೊಟ್ಟು ಪೂಜಿಸುವಂತಹ ನಮ್ಮ ಧರ್ಮದಲ್ಲಿ ಹೆಣ್ಣು ಮಕ್ಕಳಿಗೆ ತಾಯಿಗೆ ಅವಮಾನ ಮಾಡಕ್ ಹೋಗ್ಬೇಡ್ರಿ. ತಂದೆ ತಾಯಿಗೆ ಪೂಜೆ ಮಾಡುವಂಥದ್ದು, ಏನೋ ಗೌರವಿಸುವಂಥದ್ದು, ಅವರ ಋಣದಲ್ಲಿ ಇರ್ತಕ್ಕಂತಹ ಒಂದು ಸಂಪ್ರದಾಯವನ್ನ ನೀವು ಬೆಳೆಸ್ಕೋಬೇಕು. ರಾಜಕೀಯ ಸ್ಥಾನಮಾನವನ್ನ ಪಡೆಯೋದಕ್ಕೋಸ್ಕರನ ನೀವು ಸಮುದಾಯದಲ್ಲಿರುವಂತಹ ಇಲ್ಲಿ ಯಾರೋ ಗ್ರಾಮ ಪಂಚಾಯತಿ ನಿಂದಿರ್ತಾರೆ, ಯಾರೋ ತಾಲೂಕ್ ಪಂಚಾಯತಿ ನಿಂದಿರ್ತಾರೆ, ಯಾರೋ ಜಡ್ ಪಿ ನಿಂದಿರ್ತಾರೆ, ಯಾರೋ ಎಲ್ಲೋ ಎಮ್ ಎಲ್ ಎ ನಿಂದಿರ್ತಾರೆ, ನನಗೆ ಸಂಬಂಧ ಇಲ್ಲ ಅಂತಂದ್ಬಿಟ್ಟು ಮತ್ತೆ ಮನೆಗೆ ಕುಂತ್ರೆ ನಿಮ್ಮ ಕಷ್ಟಗಳನ್ನ ಯಾರೂ ಪರಿಹರಿಸೋದಿಕ್ಕೆ ಬರೋದಿಲ್ಲಪ್ಪ. ನಿಮ್ಮ ಅಣ್ಣ ತಮ್ಮದಿರನೇ ನಿಮ್ಮ ಕಷ್ಟ ಪರಿಹರಿಸೋದಿಕ್ಕೆ ಬರೋದು. ಯಾರು ರಾಜಕೀಯದಲ್ಲಿ ಬೆಳೀತಾರೆ, ಯಾರು ವ್ಯವಹಾರದಲ್ಲಿ ಬೆಳೀತಾ ಇದ್ದಾರೆ, ಯಾರು ಸಂಘಟನೆಯಲ್ಲಿ ಬೆಳೀತಾ ಇದ್ದಾರೆ, ಅವರ ಜೊತೆಗೆ ನಿಲ್ಲುವಂತಹ ಕೆಲಸವನ್ನ ನಾವು ಮಾಡಲೇಬೇಕಾಗೈತೆ. ಸಮಾಜದಲ್ಲಿ ಒಂದು ಕಡೆಗೆ ಧರ್ಮದಲ್ಲಿ, ಮತ್ತೊಂದು ಕಡೆಗೆ ಸಮಾಜದಲ್ಲಿ ಚೆನ್ನಾಗಿರ್ಬೇಕು ಅಂತಂದ್ರೆ ಸಂಘಟನೆ ಬಹಳ ಮುಖ್ಯ, ಬಹಳ ಮುಖ್ಯ. ಹಾಗಾಗಿ ನಿಮ್ಮ ತಾಲೂಕಿನಲ್ಲಿ, ನಿಮ್ಮ ಜಿಲ್ಲೆಯಲ್ಲಿ ಯಾರೇ ಜನಪ್ರತಿನಿಧಿಗಳಾಗೋದಕ್ಕೆ ಪ್ರಯತ್ನವನ್ನ ಮಾಡ್ತಾರೆ ಅಂದಾಗ ಅವರ ಜೊತೆಗೆ ನಿಲ್ಲುವಂತಹ ಧರ್ಮ ನಿಮ್ಮೆಲ್ಲರದು ಆಗ್ಬೇಕು ಅನ್ನುವಂತಹ ಮಾತನ್ನ ಹೇಳೋದಕ್ಕೋಸ್ಕರ ಈ ಯಾತ್ರೆ ಬಂದಿರತಕ್ಕಂಥದ್ದು. ಒಂದು ಕಡೆಗೆ ಧರ್ಮ, ಇನ್ನೊಂದು ಕಡೆಗೆ ರಾಜಕೀಯ, ಇನ್ನೊಂದು ಕಡೆಗೆ ಶಿಕ್ಷಣ. ಹಿಂದಿನ ಕಾಲದಲ್ಲಿ ಏ ನೀರು ರೊಕ್ಕ ಕೊಟ್ಟು ಕುಡಿತಾರೆ ಅಂತಂದ್ರೆ ಹಳ್ಳಿ ಮಂದಿ ನಗ್ತಿದ್ರು, ಏ ಹಂಗೆ ನಗ್ತಿದ್ರು. ರೊಕ್ಕ ಕೊಟ್ಟು ನೀರು ಕುಡಿತಾರೆ ಅಂದ್ರೆ ನಗ್ತಿದ್ವಿ ನೀವೇನೆ. ಇವತ್ತು ಮನೆ ಮನೆಗೂ ಸಹಿತನ ರೊಕ್ಕ ಕೊಟ್ಟು ನೀರು ಕುಡಿತಾರೆ. ನೀವು ರೈತರಿದ್ದೀರಿ, ನಿಮಗೆಲ್ಲರಿಗೂ ಜವಾಬ್ದಾರಿ ಬೇಕು. ನನ್ನ ಮಗ ಮುಂದಿನ ದಿನಗಳಲ್ಲಿ ಬೆನ್ನಿಂದೆ ಸಿಲಿಂಡರ್ ಇಟ್ಕೊಂಡು ಮೂಗಿಗೆ ಕವಚ ಹಾಕೊಂಡು ಒಳ್ಳೆ ಗಾಳಿ ಬೇಕು ಅಂತಂದ್ಬಿಟ್ಟು ರೊಕ್ಕ ಕೊಟ್ಟು ಗಾಳಿ ಕುಡಿಯಂಗ ಆಗ್ಬಾರ್ದು. ಮಳೆ ಬೆಳೆ ಇವತ್ತು ಸರಿಯಾದ ಸಮಯಕ್ಕೆ ಬರ್ತಾ ಇಲ್ಲ. ಅದಕ್ಕೆ ಕಾರಣ ದೇವರ ಶಾಪ ಅಲ್ಲ, ಮನುಷ್ಯ ಮಾಡ್ಕೊಂಡಿರೋ ಅನಾಹುತ. ಹಾಗಾಗಿ ಗಿಡ ಮರ ಎಲ್ಲಿರ್ತವೆ ಅಲ್ಲಿ ಅಂತರ್ಜಲ ಹೆಚ್ಚುತ್ತೆ, ಅಲ್ಲಿ ಮಳೆ ಸಕಾಲಕ್ಕೆ ಬರ್ತೈತೆ, ಅಲ್ಲಿ ಒಳ್ಳೆ ಗಾಳಿ ಸಿಗುತ್ತೆ. ಈ ಹಿನ್ನೆಲೆಯಲ್ಲಿ ಪರಿಸರದ ಬಗ್ಗೆ ಜಾಗೃತಿಯನ್ನ ನಾವೆಲ್ಲರೂ ಸಂಸ್ಕೃತಿವಂತರಾದ್ರೆ ಮನುಷ್ಯರ ಕುಲದಲ್ಲಿ ಗೌರವ, ಪರಿಸರ ಇದ್ರೆ ಆರೋಗ್ಯಕ್ಕೆ ಅನುಕೂಲ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ನಾನು ಗಿಡವನ್ನ ಪ್ರತಿ ಸುಮಾರು ಇಪ್ಪತ್ತು ವರ್ಷದಿಂದ ಈ ಕಾರ್ಯಕ್ರಮ ಮಾಡ್ಕೊಂಡು ಬಂದಿರತಕ್ಕಂಥದ್ದು.
ಇದು ಸೂರ್ಯ ನ್ಯೂಸ್ ಕನ್ನಡ.